ಮತವನ್ನ ಸೆಳೆಯೋದಕ್ಕೆ ಎರಡೂ
ಸುಳ್ಳು ಸುಳ್ಳು.
ನೋಡಿ ನೋಡ್ರಿ
ಪಕ್ಷದವರು ನೀವು ವೈಯಕ್ತಿಕವಾಗಿ
ಕುಮಾರಸ್ವಾಮಿ ಮುಗಿದ ಕತೆ ರೀ, ಮುಗಿದ ಅಧ್ಯಾಯ.
ಬರ್ದು ರೇ ಹರೀಶ್,
ವೈಯಕ್ತಿಕವಾಗಿ ಇಳಿದಿದ್ದೀರಿ,
ಈ ಸ ಮುಗಿದ ಅಧ್ಯಾಯ.
ಇವತ್ತು ಹೇಳ್ತಾ ಇದೀನಿ ಕೇಳ್ರಿ, ಹೇಳ್ತಾ
ವೈಯಕ್ತಿಕವಾಗಿ ಇಳಿದಿದ್ದೀರಿ ಇಬ್ರು.
ಕುಮಾರಸ್ವಾಮಿ ಮುಗಿದ ಅಧ್ಯಾಯ.
ಇದೀನಿ ಕೇಳ್ರಿ.
ಯಾರ್ಯಾರದ್ದು ಎಷ್ಟೆಷ್ಟು ಆಸ್ತಿ ಇದೆ ಕೇಳ್ತೀರಿ.
ಸನ್ಮಾನ್ಯ ನೋಡ್ರಿ, ಭಾರತೀಯ ಜನತಾ ಪಕ್ಷ ಎರಡು ಮತಗಳಿಂದ ನಾನೂರು ಸೀಟು ಬಂದಿದೆ.
ಕುಮಾರಸ್ವಾಮಿ ಮುಗಿದ ಅಧ್ಯಾಯ ರಾಜ್ಯದ ಇತಿಹಾಸದಲ್ಲಿ.
ಇಲ್ಲಿ ಭಾರತೀಯ ಜನತಾ ಪಕ್ಷ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೆರಡು. What next two thousand twenty four twenty four ಇಪ್ಪತ್ನಾಲ್ಕಕ್ಕೆ ಕಾಂಗ್ರೆಸ್ ಇಡೀ ದೇಶದಲ್ಲಿ ಎಷ್ಟು?
zero zero ಅಲ್ಲ, B J P J D S zero.
Only twenty four. B J P ಎರಡರಿಂದ ನಾನೂರಾಗಿದೆ. ಹರೀಶ್ ನೋಡ್ಕೊಂಡು ಹೋಗಿ ಏರಿಕೆನ ಹೇಗಾಗಿದೆ ಅಂತ, ಸ್ಟಿಮ್ಯುಲೇಷನ್ ರೆಸ್ಪಾನ್ಸ್
ಹ್ಮ್
ನಾನೂರೆಲ್ಲಾಗಿದೆ,
ಹೇಗಿದೆ ಈ ದೇಶದಲ್ಲಿ ಅಂತ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಎಸ್, ಆಯ್ತು.
ನಾನೂರೆಲ್ಲಾಗಿದೆ ರೀ.
ಡಿ ಕೆ ಶಿವಕುಮಾರ್ ಏನ್ ಹತಾಶ್
ನಾನು ಈ ಸಲ ಗುಡಿ.
ಓಹೋ, ಮಾತಲ್ಲಿ
ನೋಡ್ರಿ, ಡಿ ಕೆ ಶಿವಕುಮಾರ್ ಅವ್ರು ಏನ್ ಹತಾಶ ಆಗಿದ್ದಾರೆ ಅಂದ್ರೆ, ಇವತ್ತು ಎಲ್ಲಾ
ಹ್ಮ್
ಕುಮಾರಸ್ವಾಮಿ ವಿದಾಯದಲ್ಲಿ ವಿದಾಯ ಚುನಾವಣೆ ಇದು.
ಮಾಧ್ಯಮಗಳು ದೇಶದಲ್ಲಿ ಬಿಜೆಪಿ ಬರುತ್ತೆ ಅಂತ ಗೊತ್ತಾಗಿದೆ.
ಇದು ವಿದಾಯದ ಚುನಾವಣೆ ಕುಮಾರಸ್ವಾಮಿ ಅವ್ರಿಗೆ.
ಆಮೇಲೆ ಒಂದು ಮಾತು ಏನ್ ಹೇಳಿದ್ರು ಏನ್ ಹೇಳಿದ್ರು ಡಿ ಯಾರು ಸಿದ್ದರಾಮಯ್ಯನವರು ಬೆಂಗ್ ಇದ್ರಲ್ಲಿ ಮೈಸೂರಿನಲ್ಲಿ, ಮೈಸೂರು ನೋಡಿ ನೋ ಮಾಧ್ಯಮ ಮಾಧ್ಯಮ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಕುಮಾರಣ್ಣ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಲ್ಲ, ಇಷ್ಟು ಕೆಳಮಟ್ಟಕ್ಕೆ ಇಳಿಬೇಕಾ ಹೇಳಿಕೆ? ಯಾರೇ ಆಗ್ಲಿ, ನಾನು ಇಬ್ರದ್ದು ಹೇಳ್ತಾ ಇದ್ದೀನಿ, ಇಬ್ರು ಇಬ್ರದ್ದು ಹೇಳಿಕೆ ಹೇಳ್ತಾ ಇದ್ದೀನಿ. ಡಿ ಕೆ ಶಿವಕುಮಾರ್ ಆದ್ರೂ ಅಷ್ಟೇನೆ, ಕುಮಾರಸ್ವಾಮಿ ಅವರಾದ್ರೂ ಅಷ್ಟೇ, ಮತಗಳಿಗೋಸ್ಕರ ಹೇಳಿಕೆಗಳನ್ನ ಈ ಲೆವೆಲಿಗೆ ತಗೊಂಡು ಹೋಗ್ಬೇಕಾ?
ಹಾ ನೋಡಿ ಇವತ್ತು ನೋನು ನಾವು ನೋಡಿ ಒಕ್ಕಲಿಗರನ್ನ ಯಾವತ್ತು ನೋಡಿ
ವೈಯಕ್ತಿಕ ಹೇಳಿಕೆಗಳು
ಕುಮಾರಸ್ವಾಮಿ ಇಷ್ಟೊಂದು ಲೆವೆಲ್
ಒಂದು ನೋಡ್ರಿ,
ಬೇಕಾ?
ಕೆಳಗಿಳಿಬಾರ್ದಾಗಿತ್ತು.
ಹಾ,
ಡಿ ಕೆ ಶಿವಕುಮಾರ್ ಅಂತ ಅತಿ ಕೆಳ ಲೆವೆಲ್ಗೆ ಕುಮಾರಸ್ವಾಮಿ ಏನ್ ರಾಜಕೀಯ ಮಾಡಿಲ್ಲ, ಓಕೆನಾ? ನಾವ್ ಯಾರಿಗೂ ತಂತಿ ಬೇಲಿ ಹಾಕೋದಾಗ್ಲಿ, ಯಾರಿಗೂ ಹೊಡೆಯೋದಾಗ್ಲಿ, ಕಿಡ್ನಾಪ್ ಮಾಡೋದಾಗ್ಲಿ ಇವ್ಯಾರು ಮಾಡಿಲ್ಲ.
ನಾನು ಆದ್ರೂ ಮಹಿಳೆಯರಿಗೆ ಅವಮಾನ ಮಾಡಬಾರ್ದಾಗಿತ್ತು, ಮಹಿಳೆಯರಿಗೆ ಅವಮಾನ ಮಾಡಬಾರ್ದಾಗಿತ್ತು.
ಮಹಿಳೆಯರಿಗೆ ಅವಮಾನ ಮಾಡೋದಾಗ್ಲಿ ಏನ್ ಮಾಡಿದಾರೆ? ನಾವು ನೂರು ರೂಪಾಯಿ ಕೊಟ್ಬಿಟ್ಟು ಬ್ಲೂ ಫಿಲಮ್ ತೋರಿಸಿಲ್ಲ ಕುಮಾರಣ್ಣ ಯಾರಿಗೂ ಅವಮಾನ ಮಾಡೋದಕ್ಕೆ ಮಹಿಳೆಯರಿಗೆ,
ನೋ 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 ನೋ, ವೈಯಕ್ತಿಕ ಬೇಡ,
ಸುಳ್ಳು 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 ಮಾತು, ಸುಳ್ಳು ಮಾತು,
ಓಕೆನಾ? ಅದಕ್ಕೆ
ವೈಯಕ್ತಿಕ ಬೇಡ,
ಸುಳ್ಳು ಮಾತು, ಸುಳ್ಳು ಮಾತು,
ದಯಮಾಡಿ ಹೇಳ್ತೀನಿ ನೋಡಿ
ವೈಯಕ್ತಿಕ ಬೇಡ.
ಸುಳ್ಳು ಮಾತು,
ಹರೀಶ್, ಬರ್ದ್ ಮಾಡಿ ಕೇಳಿ.
ಹಾ,
ಇವತ್ತೇನ್ ಹೇಳ್ತಾ ಇದ್ದೀನಿ ಜೆ ಡಿ ಎಸ್ ಇಂದ ಅಂತ, ಮೋದಿ ಅವರು ತ್ರೀ ಜೀರೋ ಪ್ರಧಾನಮಂತ್ರಿ ಆಗೇ ಆಗ್ತಾರೆ.
ಶೂನ್ಯ.
The first line in parliament, the first line in parliament, this is the first time in our J D S party. Kumaranna ಕೇಂದ್ರದಲ್ಲಿ ಮೊದಲನೇ ಸ್ಥಾನದಲ್ಲಿ
Kumaraswamy unfit.
yes, right right,
ಏನು ನಾ ಏನು ಇವತ್ತು ಮಿನಿಸ್ಟರ್ ಆಗ್ತಾರೆ ಅದನ್ನ ಈ ನಾಡಿನ ಜನ ನೋಡ್ತಾರೆ.
ಈ ಕುಮಾರಸ್ವಾಮಿ ರಾಜಕೀಯ ನಿವೃತ್ತಿ ತಗೋಬೇಕ್ರಿ.
ಮಂಡ್ಯ ಜನರಿಗೆ ಹೇಳ್ತೇನೆ ಇವತ್ತು,
ಕುಮಾರಸ್ವಾಮಿ
okay
Mandya ಜನರಿಗೆ ಹೇಳ್ತೇನೆ, ಮೋದಿ ಗೌರ್ಮೆಂಟ್ ಅಲ್ಲಿ ಸಚಿವರಾಗೋರ್ಬೇಕು, ಸಚಿವರಾಗೋರ್ಬೇಕು.
ರಾಜಕೀಯ ಅವ್ರ ನಿವೃತ್ತಿ ತಗೋಬೇಕು. ಕುಮಾರಸ್ವಾಮಿ ಜನ ಜನ ತಿರಸ್ಕಾರ ಮಾಡ್ತಾವ್ರಿ, ಜನ ತಿರಸ್ಕಾರ ಮಾಡ್ತಾವ್ರೆ,
ನಾನೂರು ಕೋಟಿ ರೂಪಾಯಿ ಧನ ಬಂದಿರುವಂತ ಒಬ್ಬ ವ್ಯಕ್ತಿ
okay okay Mahesh
Mandya ಜನ
ಡಮ್ಮಿ ಕ್ಯಾಂಡಿಡೇಟ್
ಗೌಡ್ರೆ,
ತಿರಸ್ಕಾರ ಮಾಡಿದ್ದಾರೆ.
ಬೇಕು. ಡಮ್ಮಿ ಕ್ಯಾಂಡಿಡೇಟ್ ಏನ್ ಮಾಡಕ್ಕಾಗತ್ತೆ ಅಲ್ಲಿ ದೆಹಲಿಯಲ್ಲಿ ಕೂತ್ಕೊಂಡು?
ಓಕೆ ಓಕೆ ಓಕೆ, ಆಯ್ತು ಆಯ್ತು, cool.
ಅದಕ್ಕೆ ಡಮ್ಮಿ ಕ್ಯಾಂಡಿಡೇಟ್ ಅನ್ನ ಕುಮಾರಣ್ಣ ನೋಡಿದ್ರೆ ಇವತ್ತು ಬರ್ದ್ ಮಾಡಿಕೊಳ್ಳಿ, ಬಿ ಟಿವಿಯಲ್ಲಿ ಎರಡೂವರೆ ಲಕ್ಷ ಮತಗಳಿಂದ ಮಂಡ್ಯ ಜಿಲ್ಲೆಯಲ್ಲಿ ಗೆಲ್ಲಿಲ್ಲ ಅಂತ ಹೇಳಿದ್ರೆ ಕುಮಾರಣ್ಣ ಇನ್ಯಾವತ್ತೂ ರಾಜಕಾರಣ ಮಾಡೋದಿಲ್ಲ ನಾವು ಮಂಡ್ಯ ಜಿಲ್ಲೆಯಲ್ಲಿ.
ಕುಮಾರಸ್ವಾಮಿ ಅವ್ರನ್ನ ಜನ ತಿರಸ್ಕಾರ ಮಾಡಿದ್ದಾರೆ, ಅದಕ್ಕೆ ಹೇಳ್ತಾ ಇರೋದು ಮಹಿಳೆಯರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು.
ಬರ್ದ್ ಮಾಡಿಕೊಳ್ಳಿ.
Okay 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 okay.
ಅದು ಕುಮಾರಸ್ವಾಮಿ ಗೆಲ್ಬೇಕು ಕೇಳ್ರಿ, ವಿಸರ್ಜನೆ ಆಗುತ್ತೆ ಬಿಡಿ, ಪಕ್ಷ
ಹಾಂ,
ಏನಾಗಿದೆ
ವಿಸರ್ಜನೆ ಆಗುತ್ತೆ.
ಕಾಂತಿ ಶೆಟ್ಟಿ, ಕಾಂತಿ ಶೆಟ್ಟಿ ಅವರೇ, ಹಾಂ,
ಅಂದ್ರೆ ಕಾಂಗ್ರೆಸ್ ನಿಜವಾಗ್ಲೂ ಹತಾಶರಾಗಿದ್ದಾರೆ. ಇಲ್ಲ ಅಂದ್ರೆ ಈ ತರ ಎಲ್ಲ ಮಾತಾಡೋ ಅವಶ್ಯಕತೆ ಇದೆಯಾ?
ಅಲ್ಲ ಈಗ ನಿಮಗೆ ಅಲ್ಲ ಒಂದು ನಿಮಿಷ ಇದೆ, ಆಯಿತು.
ನಾವು ಮಾತಾಡಿದ್ದು ಕುಮಾರಸ್ವಾಮಿ ಮಾತಾಡಿದ್ದು
ಕುಮಾರಸ್ವಾಮಿ ಅವರು ಬಿಟ್ಟರು ಬಾಣ, ವಾಪಸ್ ಉಲ್ಟಾ ಆಯ್ತು ಅವ್ರ ವಿರುದ್ಧನೇ. ಅದನ್ನೇ ಅಸ್ತ್ರ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಆ್ಯಕ್ಚುಲಿ ಅವ್ರಿಗೆ ಪೆಟ್ಟಾದ್ರೆ ಅದು ನಿಮಗೂ ಪೆಟ್ಟಾದಂಗೆ.
ನೋಡಿ, ಕುಮಾರಸ್ವಾಮಿ ಅವರು ಅವ್ರೇನಿದೆ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹಾಂ, ಹ್ಞೂ,
ಅದ್ರ ಬಗ್ಗೆ ತಾಯಂದ್ರ ಬಗ್ಗೆ ಅವ್ರು ಏನ್ ಹೇಳಿದ್ರೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹಾಂ,
ಅದಕ್ಕೆ ಬಿಟ್ಟರು ಬಾಣ ಆ ಥರ ಅವಶ್ಯಕ. ಅಲ್ಲಿ ಏನೇ ಮಾಡಿ ಮಂಡ್ಯದಲ್ಲಿ ಕಾಂಗ್ರೆಸ್ ಏನೇ ತಿಪ್ಪರ್ಲಾಗ ಹಾಕಿದ್ರು ಅವ್ರು ಈ ಸರಿ ವಿನ್ ಆಗೋದು ಬಿಡಿ.
ಓ, ಹಾಂ ಹಾಂ, ಹ್ಞೂ
ಅಟ್ಲೀಸ್ಟ್ ನನ್ನ ಪ್ರಕಾರ ಒಂದು ಮೂರು ಲಕ್ಷ ಅಂತರದಲ್ಲಿ ಕುಮಾರಸ್ವಾಮಿ ಅವರು ವಿನ್ ಆಗ್ತಾರಂತ ಅನ್ಸುತ್ತೆ ನಮ್ಗೆ.
ಹ್ಞೂ
ಭ್ರಮೆ,
ಯಾಕಂತ ಹೇಳಿದ್ರೆ ಒಂದು ನಾನು ಆವಾಗಲೇ ಒಂದು
ಹ್ಞೂ
ಮಹಿಳೆಯರು ತಿರಸ್ಕಾರ ಮಾಡಿದ್ದಾರೆ ಇವತ್ತು ಆಲ್ರೆಡಿ.
ಹೇಳಿದೆ, ಇವರು ಒಂದು ಮಾತಿಲ್ಲಿ ನೀವು ಒಕ್ಕಲಿಗರ ಬಗ್ಗೆ ಮಾತಾಡ್ತೀರಿ, ಇವತ್ತು ಗ್ರಾಮಾಂತರ ಬಗ್ಗೆ ಮಾತಾಡ್ತೀರಲ್ಲ ಸರ್, ಗ್ರಾಮಾಂತರದಲ್ಲಿ ಇವರು ವಿನ್ ಆಗ್ತಾರಂತ ತಿಳ್ಕೊಂಡ್ರ ನೀವು?
ಬೆಂಗಳೂರು ಗ್ರಾಮಾಂತರ ಗೆಲ್ಲಿ ಇವರು.
ಈಗ ನೀವು ಒಬ್ರು ಮಹಿಳೆ, ಆ ಹೇಳಿಕೆನ ಹೆಂಗ್ ತಗತ್ತೀರಿ?
ನೋಡಿ ಮಹಿಳೆ
ಮಹಿಳೆಯರು ದಾರಿ ತಪ್ತಿದ್ದಾರೆ
ತಪ್ಪು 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 ಅಂತ ಹೇಳಿ.
ನೋಡಿ ಮಹಿಳೆಯರ ಬಗ್ಗೆ ಯಾರೇ ತಪ್ಪು ಮಾತಾಡಿದ್ರು ತಪ್ಪೆ.
ಅಂತಂದ್ರೆ
ಆದ್ರೆ ಇವರು ಇಮಿಡಿಯೇಟ್ ಆಗಿ ತಾಯಂದ್ರು ಅಂತ ಹೇಳಿದ್ದಾರೆ, ತಾಯಂದ್ರ ಬಗ್ಗೆ ಅಂತ
ಹ್ಮ್
ಅಲ್ಲ ಆಯ್ತಮ್ಮ, ತಾಯಿ ಆಗ್ಲಿ ತಂಗಿ ಆಗ್ಲಿ ಅಕ್ಕ ಆಗ್ಲಿ
ಹೇಳಿದ್ದಾರೆ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಮಹಿಳೆಯರ ಬಗ್ಗೆ ಯಾರು ಮಾತಾಡಿದ್ರು
ಈ ದಾರಿ ತಪ್ತಿದ್ದಾರೆ ಅಂದ್ರೆ ಏನ್ ಅರ್ಥ ಆಗುತ್ತೆ?
ಬಸ್ಸ ತೊಟ್ಟೋಗ್ಬಿಡ್ತಾರೆ ಎಲ್ಲೋ ಅಂತ.
ಏನಾಗ್ತಿದೆ ಈಗ? ಈಗ
ಆ ಅಲ್ಲಲ್ಲ, ಈಗ
ಏನ್ ಹಂಗಲ್ಲ,
ನೋಡಿ, ಒಂದ್ ನಿಮಿಷ ನಾ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ
ಹಂಗಲ್ಲ, ಈಗ ಆ ಪದ ದಾರಿ ತಪ್ಪು, ಹೆಣ್ಮಕ್ಳು ದಾರಿ ತಪ್ತಿದ್ದಾರೆ ಅಂತಂದ್ರೆ
ಸುರ್ಜೇವಾಲ ಅವ್ರದ್ದು ಹೇಳಿ, ಕಾಂಗ್ರೆಸ್ನ ದೊಡ್ಡ ನಾಯಕ ಸುರ್ಜೇವಾಲ ಅವ್ರವ್ರು, ಅವ್ರದ್ದು
ಒಂದ್ ನಿಮಿಷ ಇರಿ, ನಾನು ಮಾತಾಡ್ತೀನಿ.
ಅವರೆಲ್ಲ ಹೇಳಿದ್ರ ಅವರೆಲ್ಲ
ಹೇಳಿ,
ಇರಿ ಇರಿ,
ಹೇಳಿದ್ರಿ,
ಅವ್ರದ್ದು ಹೇಳಿ ಸುರ್ಜೇವಾಲ ಅವ್ರನ್ನ,
ಒನ್ ಒನ್ ಕೂಲ್,
ಕುಮಾರಸ್ವಾಮಿ ಹೇಳಿದ್ರಿ ಇವತ್ತು
ಸುರ್ಜೇವಾಲ ಅವ್ರದ್ದು ಹೇಳಿ,
ಚರ್ಚೆ ಮಾಡೋಣ.
ಒಂದು
ಹೇಳಿ
ಕುಮಾರಸ್ವಾಮಿ ಹೇಳೋಣ,
ಮಾತ್
ಮಹೇಶ್ ಗೌಡ್ರೆ ಚರ್ಚೆ ಮಾಡೋಣ,
ದಯಮಾಡಿ ಸುರ್ಜೇವಾಲ ಅವ್ರನ್ನ.
ಇಲ್ಲಿ ನೀವು ಒಕ್ಕಲಿಗರ ಬಗ್ಗೆ ಇವತ್ತು ಮಾತಾಡ್ತೀರಾ,
ಹೇಳಿ.
ಹಾ,
ನೀವು ಓಪನ್ ಚಾಲೆಂಜಿಗೆ ಬನ್ನಿ. ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಾನು ಕೇಳ್ತೀನಿ ಬೇಕಾದ್ರೆ.
ಕುಮಾರಸ್ವಾಮಿ ಮಾತು ಹೇಳ್ರಿ, ಸರಿನಾ ತಪ್ಪ?
ಇವತ್ತು ನಾವು ಹೇಳೋದಿಷ್ಟೇ, ಒಕ್ಕಲಿಗರಿಗೆ ಭಾರತೀಯ ಜನತಾ ಪಾರ್ಟಿ ಪ್ರಾತಿನಿಧ್ಯ ಕೊಟ್ಟಷ್ಟು ಕಾಂಗ್ರೆಸ್ ಕೊಟ್ಟಿದೀಯಾ?
ದ್ರೋಹ ಮಾಡಿದೆ ಒಕ್ಕಲಿಗರಿಗೆ, ಬಿಜೆಪಿ ದ್ರೋಹ ಮಾಡಿದೆ.
ಕಾಂಗ್ರೆಸ್ ಯಾವತ್ತಿದ್ರು ಕನ್ನಡಿಗರ ಅಸ್ಮಿತೆಗೆ ಬೆಂಕಿ ಇಡುವಂತ ಕೆಲಸ ಮಾಡ್ತಿರೋದು.
ಹೌದು, ನಮ್ ತೆರಿಗೆ ತೆರಿಗೆ ಕೊಡ್ತಾ ಇಲ್ಲ ನೀವು, ನನಗೆ ಮೋಸ ಮಾಡ್ತಾ ಇದ್ದೀರಾ.
ಏನ್ ಮಾಡಿದ್ರಿ? ಪ್ರತಿ ಒಂದಕ್ಕೂ ಮೋದಿಗೆ ಬೆಟ್ಟು ತೋರಿಸೋದು, ಬೇರೆ ಏನ್ ಮಾಡ, ಬರೀ ಟ್ವೀಟ್
ತೆರಿಗೆ ಕೊಡ್ತಾ ಇಲ್ಲ, ಬರ ಪರಿಹಾರ
ಯಾಕೆ ಆ
ಮಾಡ್ತೀರಲ್ರಿ. ಅಲ್ಲ, ಒಂದು
ಕೊಡ್ತಾ ಇಲ್ಲ,
ಮಟ್ಟಿಗೆ ಆ ಮಟ್ಟಿಗೆ
ಒಂದ್ ಒಂದ್ ಒಂದ್
ನೆರೆ ಪರಿಹಾರ ಕೊಡ್ತಾ ಇಲ್ಲ,
ಆಯ್ತಾಯ್ತು ನೀವು
ಒಂದ್ ಒಂದ್ ಮಾತಲ್ಲಿ ಕೇಳ್ತೀನಿ, ಒಂದ್ ಮಾತು
ಅನ್ಯಾಯ ಮಾಡ್ತಾ ಇರೋದು ಕಣ್ಣು ಕಾಣ್ತಾ
ಒಂದ್ ನಿಮಿಷ
ಒಂದ್ ಮಾತು
ಇಲ್ವಾ?
ಇರಿ.
ಒಂದ್ ಮಾತು ಹೇಳ್ತೀನಿ.
ಅಲ್ಲ ಕರೆಕ್ಟ್, ನೀವು ನೀವು ಒತ್ತು ಕೊಟ್ಟಷ್ಟು ಒಕ್ಕಲಿಗರಿಗೆ ಬೇರೆ ಯಾರು ಕೂಡ ಒಕ್ಕಲಿಗರಿಗೆ ಒತ್ತು
ಇವತ್ತು ಬರೀ ಎಲ್ಲವನ್ನೂ ನಾನ್
ಆ ಒತ್ತು ಕೊಟ್ಟಿದ್ದಾರೆ ಅಲ್ಲಿ ಸಿ ಟಿ ರವಿಗೆ ರಾಜ್ಯಾಧ್ಯಕ್ಷ ಆಗಕ್ ಬಿಡ್ಲಿಲ್ಲ, ಕಣ್ಣೀರ್ ಹಾಕ್ಸ್ಬಿಟ್ರು.
ಕೊಟ್ಟಿಲ್ಲ ಅಂತ ಅಂದ್ರೆ ಮತ್ತೆ ನಿಮ್ ಕಡೆಗೆ ಆ ಮಟ್ಟಕ್ಕೆ ಯಾಕೆ ಬರ್ತಾ ಇಲ್ಲ ಒಕ್ಕಲಿಗರು?
ರೀ, ಒಕ್ಕಲಿಗರಲ್ಲಿ ನಮ್ಮಲ್ಲಿ ಅಧಿಕಾರ ಅನುಭವಿಸಿದಷ್ಟು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಬೇಕಾದ್ರೆ ಓಪನ್ ಚಾಲೆಂಜ್ ಬನ್ನಿ.
ಅಲ್ಲ ಅಧಿಕಾರ ಅನುಭವಿಸೋದಷ್ಟೇ
ಅಲ್ಲ, ಸಿದ್ದರಾಮಯ್ಯ ಎರಡ್ ಸಾವಿರ ಮುಖ್ಯಮಂತ್ರಿ ಆಗಿದ್ರು ಕೊಡ್ಬೋದಾಯ್ತಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಯಾವ ಯಾವ ಅಧಿಕಾರ ಯಾರು ಆಗಿದ್ದಾರೆ, ಯಾರ ಕೊಡ್ಬೋದಾಗಿತ್ತ? ಡಿ ಕೆ ಶಿವಕುಮಾರ್ ಯಾಕೆ
ಯಾಕೆ ಎರಡ್ ಸಾವಿರ
ಅಲ್ಲ, ಅದ್ ಕೊಡ್
ಕೊಟ್ಟಿಲ್ಲ?
ಮುಖ್ಯಮಂತ್ರಿ ಆದ್ರು?
ಅದ್ ಕೊಡ್ತಾರೆ ಬಿಡಿ,
ಒಂದ್ ನಿಮಿಷ
ಕೊಡ್ರಿ ಕೊಡ್ರಿ ಡಿ ಕೆ ಶಿವಕುಮಾರ್ ಅವ್ರು
ಅಲ್ಲ ಕೊಡ್ತಾರೆ ನಿಮ್ಗೆ. ಅಲ್ಲ ನೀವು ಕುಮಾರಸ್ವಾಮಿ ಕುಮಾರಸ್ವಾಮಿ ಏನ್
ಒಂದ್ ನಿಮಿಷ ನಾನು
ಕೊಡ್ಬೇಕಾಯ್ತು ಪಾಪ.
ಬೇರೆಯವ್ರು ಕೊಡ್ತಾರೆ ಸಮುದಾಯಕ್ಕೆ?
ಹಾ,
ಇವತ್ತು ಕಾಂಗ್ರೆಸ್ ಇಷ್ಟು ಮಾತಾಡ್ತಿದೆಯಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ಒಂದ್ ಅಂಕಿಗಿಂತ ಜಾಸ್ತಿ ನೀವು ಯಾವತ್ತಾದ್ರೂ ಬಂದಿದ್ದೀರೇನ್ರಿ?
ಬರ್ತೀವಲ್ಲಮ್ಮ, ಈಗ ಇಪ್ಪತ್ತು ದಾಟ್ತೀವಲ್ಲ, ಇಪ್ಪತ್ತು ದಾಟ್ತೀವಲ್ಲ.
ಒಂದ್ ಅಂಕಿ ಇದೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ. ಅಲ್ಲ ಒಂದ್
ನಿಮ್ಗೆ ಭಯ, ನಿಮ್ಗೆ
ಇಂಡಿ
ಅಲ್ಲ ಒಂದ್
ಭಯ,
ಒಕ್ಕೂಟ
ನಿಮಿಷ ಒಂದ್ ನಿಮಿಷ ಬಿಡಿ ಸರ್,
ನಿಮ್ಗೆ ಹತಾಶೆ,
ಲಲ್ಲು ಪ್ರಸಾದ್ ಯಾದವ್, ಈ ದೇಶದ
ಒಂದ್ ನಿಮಿಷ ಮಾತಾಡ್ತೀನಿ ಬಿಡಿ
ನಿರಾಶೆ.
ಮೇಘೋದರಣದ ರೂವಾರಿ ಲಲ್ಲು.
ಸರ್, ಒಂದ್ ನಿಮಿಷ ಇಡಿ ಸರ್, ಒಂದ್ ನಿಮಿಷ.
ಅಲ್ಲ ಅದಕ್ಕೂ ಇದಕ್ಕೆ ಏನ್ ಸಂಬಂಧ ರೀ?
ನೋಡು, ನಾನು ಕೇಳೋದಿಷ್ಟೇ, ಒಂದು ಒಂದು
ಕುಮಾರಸ್ವಾಮಿಗೂ ಅದಕ್ಕೆ ಏನ್ ಸಂಬಂಧ ರೀ?
ಆಯ್ತಾಯ್ತು, ಇರಿ ಇರಿ ಇರಿ
ಕುಮಾರಸ್ವಾಮಿ ಮಹಿಳೆಯರಿಗೆ ಅವಮಾನ ಮಾಡಿದ್ರು, ಅಲ್ಲಿಗೂ ಏನ್ ಸಂಬಂಧ?
ಅಲ್ಲ ನಟರಾಜ್ ಗೌಡ್ರೆ, ತರ್ಟಿ ಸೆಕೆಂಡ್ ನಂಗೆ ಕೊಡಿ, ನಾನು ಕೇಳು
ಇರಿ ಒಂದ್ ನಿಮಿಷ ಕಾಂತಿ ಶೆಟ್ಟಿ ಅವ್ರು ಮುಗಿಸ್ಕೊಳ್ಳಿ
ಕುಮಾರಸ್ವಾಮಿ ಮಹಿಳೆಯರಿಗೆ ಅವಮಾನ ಮಾಡಿದ್ರು,
ನಿಮ್
ಮುಗಿಸ್ಕೊಳ್ಳಿ
ಅದಕ್ಕೆ ಲಲ್ಲುಗೂ ಅವ್ರಿಗೆ ಏನ್
ಸುರ್ಜೇವಾಲ ಅವಮಾನ
ಮುಗಿಸ್ಕೊಳ್ಳಿ ಮುಗಿಸ್ಕೊಳ್ಳಿ
ಸಂಬಂಧ?
ಮಾಡಿದ್ರಲ್ಲ
ಒಂದು ಒಂದ್ ನಿಮಿಷ ಬಿಡಿ, ನಾನು ಒಂದು ತರ್ಟಿ ಸೆಕೆಂಡ್ ಅಲ್ಲಿ ಮಾತಾಡ್ತೀನಿ.
ಕಾಂತಿ ಶೆಟ್ಟಿ ಅವ್ರು ಮುಗಿಸ್ಲಿ ಒಂದ್ ನಿಮಿಷ.
ನಟರಾಜ್ ಗೌಡ್ರಿಗೆ ಇಷ್ಟೇ ಕೇಳ್ತೀನಿ ನಾನು, ನೀವು ನೀವು ಸಮಯ ಬಂದಾಗ ಹೇಳಿ. ಕಳೆದ ಇಪ್ಪತ್ತು ವರ್ಷದಲ್ಲಿ ಒಂದಂಕಿಗಿಂತ ಜಾಸ್ತಿ ಯಾವತ್ತಾದ್ರೂ ನೀವು ಕರ್ನಾಟಕದಲ್ಲಿ ಬಂದಿದ್ದೀರಾ?
ಇವಾಗ ಬರ್ತೀವಲ್ಲ, ಇಪ್ಪತ್ತು ಬರ್ತೀವಲ್ಲ, ಇಪ್ಪತ್ತೈದು ಬರ್ತೀವಿ,
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಇರಿ ಇರಿ ಒಂದ್
ಹೇಳಕ್ಕಾಗಲ್ಲ.
ಇರಿ ಸರ್, ನಾನು ಹೇಳೋದಿಷ್ಟೇ, ಒಂದಂಕಿ ಅಂದ್ರೆ ಒಂದೇ ಒಂದು ನಂಬರ್ ಕಳೆದ ಬಾರಿ ರೂರಲ್ ಅಲ್ಲಿ ಬಂದಿದೆ, ಬ್ಯಾಂಗ್ಳೂರು ರೂರಲ್ ಅಲ್ಲಿ ಬಂದಿದೆ, ಡಿ
ನಿಮಿಷ.
ಈ ಈ ಸಲ ಬರುತ್ತೆ, ಈ ಸಲ ಬರುತ್ತೆ, ಚಿಂತೆ ಬೇಡ.
ಕೆ ಸುರೇಶ್ ಅವರು ಬಂದಿದ್ದಾರೆ. ಅಲ್ಲೂ ಕೂಡ ಕಳೆದ ಬಾರಿ X X M L C ಅವರು ಆರು ಲಕ್ಷದ ಕಳೆದ ಇಪ್ಪತ್ತು ವರ್ಷದಿಂದ, ನಾನು ಇವತ್ತು ಹೇಳ್ತಾ ಇಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ಒಂದ್ ಅಂಕಿಗಿಂತ ಮೇಲೆ ನೀವು ಬಂದಿಲ್ಲ.
ನೀವು double digit ಇಲ್ಲ ಅಂತೀರಿ.
ಈಗ ಬರ್ತೀವಮ್ಮ,
ಇವತ್ತು ಹೇಳ್ತಿದ್ದೀನಿ ಕೇಳಿ,
ಅಲ್ಲ
ಚುನಾವಣೆದ ಅದೇನೆ,
ಒಂದ್ ನಿಮಿಷ
ಹರೀಶ್, ಇವರು ಐನೂರ
ಚುನಾವಣೆದ ಅದೇನೆ. ಈ ಬಾರಿ ಇಪ್ಪತ್ತರಿಂದ
ಒಂದ್
ನಲವತ್ತೈದರಲ್ಲಿ ಇನ್ನೂರ
ಇಪ್ಪತ್ತೈದು ಸೀಟ್
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಹದಿನೆಂಟೇ ಸೀಟ್ ಕೊಟ್ಟಿರೋದು
ಬರುತ್ತೆ,
ಮಾತಾಡ್ತೀನಿ ಬಿಡಿ ಸರ್, ನಾ
ಕಾಂಗ್ರೆಸ್, ಎರಡು ಅಂಕಿಯಲ್ಲಿ ಬರುತ್ತೆ.
ಇಪ್ಪತ್ತರಿಂದ ಇಪ್ಪತ್ತೈದು, ಇಪ್ಪತ್ತರಿಂದ ಇಪ್ಪತ್ತೈದು ಬರುತ್ತೆ.
ಮಾತಾಡ್ತೀನಪ್ಪ, ಒಂದ್ ನಿಮಿಷ ಇರಪ್ಪ, ನಾ ಒಂದ್ ನಿಮಿಷ
ಇನ್ನೂರ ಹದಿನೆಂಟು ಸೀಟ್ ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕಂಪ್ಲೀಟ್ ಆಗಲಿ.
ಒಂದ್ ನಿಮಿಷ.